ಎಲ್ಲರೂ ಕೇಳಿದಾರೆ ಹೆಸರು ರೇಬಿಸ್ ರೇಬಿಸ್ ಅಂತ ಹೇಳ್ಬಿಟ್ಟು, ಅದು ಹುಚ್ಚುನಾಯಿ ರೋಗ ಇದು. ನಾನು ಕೆಳಗಡೆ ಮೂರ್ ಫೋಟೋನ ಏನಕ್ಕೆ ಹಾಕಿದೀನಿ ಅಂತಂದ್ರೆ ನೋಡ್ಬೋದು, ಇದು ಮೇನ್ ಆಗಿ ಡಾಗ್ ಬೈಟ್. ಎಲ್ಲರೂ ಕಾಮನ್ ಆಗಿ ಕೇಳೋದೇನೋ ಹುಚ್ಚುನಾಯಿ ರೋಗ ಅಂತ ಹೇಳ್ಬಿಟ್ಟು. ಬಟ್ ಹುಚ್ಚು ಬಂದಿರೋ ದನಗಳು ಅಂದ್ರೆ ನಾಯಿ ಬಂದ್ಬಿಟ್ಟು ದನಗಳಿಗೆ ಕಡ್ದು ಅದ ನಾಯಿ ಅದನ್ನ ಮುಟ್ಟಿರುವಂತ ಮನುಷ್ಯರು ಕೂಡ ಕಾಯಿಲೆ ಬಂದಿದೆ. ಮನುಷ್ಯರಿಗೂ ಕೂಡ ಕಾಯಿಲೆ ಬರುತ್ತೆ, ಬೇರೆ ಎಲ್ಲಾ ಪ್ರಾಣಿಗಳು ಕೂಡ ಈ ಕಾಯಿಲೆ ಬರುತ್ತೆ. ಇದೊಂದು ವೈರಸ್ ಕಾಯಿಲೆ. ಇದು ಏನಕ್ಕೆ ಮಾಡ್ತಾ ಇದೀವಿ, ಇದನ್ನ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತಾ ಇದೀವಿ ಅಂತಂದ್ರೆ ಮಾರಣಾಂತಿಕ ಕಾಯಿಲೆ. ಈ ಕಾಯಿಲೆ ಒಂದ್ಸರಿ ಕಾಣಿಸ್ಕೊಂತು ಅಂದ್ರೆ ಯಾವ್ದೇ ರೀತಿ ಟ್ರೀಟ್ಮೆಂಟ್ ಇಲ್ಲ. ಅಂದ್ರೆ ಗುಣಲಕ್ಷಣಗಳು ಒಂದ್ಸರಿ ಅವನಿಗೆ ಕಾಣಿಸ್ಕೊಂತು ಅಂದ್ರೆ ಯಾವ್ದೇ ರೀತಿ ಟ್ರೀಟ್ಮೆಂಟ್ ಇಲ್ಲ, ಮನುಷ್ಯ ಬಂದಾದ್ಮೇಲೆ ಸತ್ತೋಗ್ತಾನೆ ಅವನು. ಇದಕ್ಕೆ ಇರುವಂತ ಪರಿಹಾರ ಒಂದೇ ಅಂತ ಹೇಳ್ಬಿಟ್ಟು ಅಂದ್ರೆ ವ್ಯಾಕ್ಸಿನೇಷನ್ ಮಾಡಿಸ್ಕೋಬೇಕು ಅಷ್ಟೇ, ಅದ್ ಬಿಟ್ಟು ಬೇರೆ ಏನಿಲ್ಲ. ಸೊ ಇಲ್ಲಿ ಫೋಟೋದಲ್ಲೆಲ್ಲ ಹಾಕಿದ್ದೇನೆ ಅಂದ್ರೆ ಪ್ರತಿಯೊಂದು ಪ್ರಾಣಿಗೂ ಕೂಡ ಈ ಕಾಯಿಲೆ ಬರುತ್ತೆ ನಾನು ಹೇಳ್ಬೇಕಂತಂದ್ರೆ, ಎಕ್ಸೆಪ್ಟ್ ಬರ್ಡ್ಸ್ ಬಿಟ್ಬಿಟ್ಟು ಎಲ್ಲದಕ್ಕೂ ಕೂಡ ಇಲ್ಲಿ ಹಾಕಿರೋಂಥ ಪ್ರಾಣಿಗಳು. ಅಂದ್ರೆ ನೀವು ಈ ಪ್ರಾಣಿಲಿ ರೇಬಿಸ್ ಇಲ್ಲ ಬಿಡು, ಹುಚ್ಚುನಾಯಿ ರೋಗ ಬರೀ ಅದು ನಾಯಿಯಿಂದ ಮಾತ್ರ ಬರುತ್ತೆ ಅನ್ಕೊಂಡ್ರೆ ತಪ್ಪೋಗುತ್ತೆ. ನಾಯಿ ಹೋಗ್ಬಿಟ್ಟು ಬೇರೆ ಯಾವ್ದೋ ಪ್ರಾಣಿ ಕಡ್ದಿರುತ್ತೆ, ಹುಚ್ಚು ಬಂದಿರುವಂತ ನಾಯಿ ಕೂಡ, ಆ ಪ್ರಾಣಿಗೂ ಕೂಡ ರೋಗ ಬರುವಂತ ಸಾಧ್ಯತೆ ಇರುತ್ತೆ, ರೇಬಿಸ್ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ. ಆ ನಾಯಿಗೆ ನೀವು ಬೇರೆ ಪ್ರಾಣಿನ ಮುಟ್ಟಿದಾಗ ಕೂಡ ಮನುಷ್ಯನ್ ಕೂಡ ಆ ಕಾಯಿಲೆ ಟ್ರಾನ್ಸ್ಮಿಟ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ಹೇಗ್ ಹರಡುತ್ತೆ ಅಂತಂದ್ರೆ ಮನುಷ್ಯಂಗೆ ಮುಖ್ಯವಾಗಿ ಈಗ ಇಂಡಿಯಾದಲ್ಲಿ 90% ಹರಡ್ತಾ ಇರೋದು ಡಾಗ್ಸ್ ಇಂದ. ಹೆಚ್ಚು ಹೆಚ್ಚಾಗಿ ಯಾವ್ದು ವ್ಯಾಕ್ಸಿನ್ ಮಾಡಿಸ್ತೀರಂತ ಬೀದಿ ನಾಯಿಗಳಲ್ಲಿ ಕೆಲವೊಬ್ರು ಸಾಕಿರ್ತಾರೆ, ನೆಗ್ಲೆಕ್ಟ್ ಮಾಡಿರ್ತಾರೆ, ವ್ಯಾಕ್ಸಿನ್ ಮಾಡಿಸ್ಕೊಂಡಿರಲ್ಲ ನಾಯಿಗೆ, ನಮ್ಮ ನಾಯಿಗೆ ಏನು ಬರೋದಿಲ್ಲ, ಆ ತರ ಒಂದು ನೆಗ್ಲೆಜೆನ್ಸಿ ಇರುತ್ತೆ. ಕೆಲವೊಂದ್ಸರಿ ಮನೆಯಲ್ಲಿ ತುಂಬಾ ಜನ ಮನೆಯಲ್ಲಿ ಮಕ್ಳುಗಳು ಇರ್ತಾರೆ. ದಯವಿಟ್ಟು ಏನ್ ಹೇಳೋದು ಅಂತಂದ್ರೆ ವ್ಯಾಕ್ಸಿನೇಷನ್ ಕಂಪಲ್ಸರಿ ಮಾಡಿಸ್ಬೇಕು. ಯಾವ ರೀತಿ ಬರುತ್ತೆ ಅನ್ನೋದು ಹೇಳ್ತೀನಿ. ಫಸ್ಟ್ ಡಾಗ್ ಬೈಟು. ಇನ್ನೊಂದು ಕೆಲವೊಬ್ರು ಬೆಕ್ ಸಾಕಿರ್ತೀರ ಮನೇಲಿ, ಬೆಕ್ಕಿಗೆ ಏನ್ ಹಾಕ್ಸೋದಿಲ್ಲ ಇದು ವ್ಯಾಕ್ಸಿನ್, ಬರೀ ಹುಚ್ಚುನಾಯಿ ರೋಗದ್ದು ಬರೀ ನಾಯಿಗೆ ಮಾತ್ರ ಅನ್ಕೊಂಡ್ರೆ ತಪ್ಪಾಗುತ್ತೆ. ಬೆಕ್ಕುಗಳು ಕೂಡ ಈ ವ್ಯಾಕ್ಸಿನ್ ಮಾಡಿಸ್ತೀವಿ. ಸೊ ಬೆಕ್ಕುಗಳಿದ್ರೆ ಮನೇಲಿ ಕೂಡ ದಯವಿಟ್ಟು ವ್ಯಾಕ್ಸಿನ್ ಮಾಡಿಸಿ, ಅದರಿಂದನೂ ಕೂಡ ಈ ಕಾಯಿಲೆ ಬರೋದಿದೆ ಚಾನ್ಸಸ್. ಸೊ ಇಲ್ಲೆಲ್ಲ ನೋಡ್ಬೋದು ಯಾವ ರೀತಿ ಸಂಪರ್ಕಕ್ಕೆ ಹೋದ್ರೆ ಅಂದ್ರೆ ಬೈಟ್ ಆದಾಗ ಆಗ್ಬೋದು. ಕೆಲವೊಬ್ರು ನಾಯಿಗಳು ಬಂದ್ಬಿಟ್ಟು ಮನೇಲಿ ಆಟ ಆಡಿಸ್ತಿರ್ಬೇಕಾದ್ರೆ ನೆಕ್ಕೋ ಚಾನ್ಸಸ್ ಎಲ್ಲ ಇರುತ್ತೆ. ಸಣ್ಣ ಮಕ್ಳಿಗೆ ಗೊತ್ತಿರೋದಿಲ್ಲ, ಇಲ್ಲ ನಿಮಗೆ ಗೊತ್ತಿರೋದಿಲ್ಲ, ಗಾಯ ಯಾವಾಗ್ಲೂ ಆಗ್ಬಿಟ್ಟಿರುತ್ತೆ. ಚಿಕ್ಕ ಉಂಡಿದ್ರೆ ಸಾಕದು, ಆ ಜೊಲ್ಲು ಹೋಗ್ಬಿಟ್ಟು ಯಾವ್ದಾದ್ರು ನಾಯಿ ಇದು ಜೊಲ್ಲು ಆ ಗಾಯದ ಮೇಲೆ ಬಿತ್ತು ಅಂದ್ರೆ ಸಾಕು, ಆ ಕಾಯಿಲೆ ಬರೋ ಚಾನ್ಸ್ 100ಕ್ಕೆ 100 ಇರುತ್ತೆ. ಸೊ ಅದಾಗಿ ಕೇರ್ಫುಲ್ ಆಗಿ, ಕಚ್ಚೇ ಇಲ್ಲ ನಮಗೇನ್ ವ್ಯಾಕ್ಸಿನ್ ಬೇಡ, ಅದೆಲ್ಲ ನೆಗ್ಲಿಜೆನ್ಸ್ ಇಲ್ಲ ಈ ಕಾಯಿಲೆಯಲ್ಲಿ. ಇವನ್ ನಿಮಗೆ ಸ್ಕ್ರಾಚ್ ಆಗಿತ್ತು ಕೂಡ ಅಂದ್ರೆ ನೆಗ್ಲೆಕ್ಟ್ ಮಾಡದೆ ವ್ಯಾಕ್ಸಿನ್ ಮಾಡಿಸ್ಕೊಂಡು. ಸೊ ಇದ್ರಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ ಬ್ರಾಡ್ ಹೇಳೋದಾದ್ರೆ ನಮ್ಮ ಇಂಡಿಯಾದಲ್ಲಿ ಪ್ರತಿ ವರ್ಷ ಒಂದ್ 20,000 ರಿಂದ 30,000 ಜನ ರೇಬಿಸ್ ಇಂದ ಸತ್ತೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಾಯಿಲೆ ಬಗ್ಗೆ ತಿಳುವಳಿಕೆನೇ ಇಲ್ಲ. ಹಂಗಾಗಿ ಇದನ್ನ ಈಗ ಗೌರ್ಮೆಂಟ್ ಏನ್ ಮಾಡ್ಬಿಟ್ಟಿದೆ, ಕಂಪಲ್ಸರಿ ಮಾಡಿದ್ದಾರೆ. ನಾವುಗಳು ಕೂಡ ಶಾಲೆಗಳಿಗೆ ಹೋಗಿ ಪ್ರತಿ ಒಂದೊಂದು ಹಾಸ್ಪಿಟಲ್ ಅವರು ಮೂರ್ ಮೂರ್ ಶಾಲೆಗಳಿಗೆ ಹೋಗಿ ಮಕ್ಕಳುಗಳಿಗೆ ಗೈಡೆನ್ಸ್ ಮಾಡ್ತಾ ಇದೀವಿ. ಯಾವ್ದು ರೇಬಿಸ್ ಬಗ್ಗೆ ಅರಿವು ಮೂಡಿಸ್ತಾ ಬಂದಿದೀವಿ. ಈಗ ಕಳೆದ ಸೆಪ್ಟೆಂಬರ್ ತಿಂಗಳನ್ನ ನಮ್ಮ ಡಿಪಾರ್ಟ್ಮೆಂಟ್ ಫುಲ್ ಏನಿದೆ ವರ್ಲ್ಡ್ ರೇಬಿಸ್ ಡೇ ಆಚರಿಸಿದೀವಿ. ಸೆಪ್ಟೆಂಬರ್ 28 ಪ್ರತಿ ವರ್ಷ ವಿಶ್ವ ರೇಬಿಸ್ ರೋಗ ದಿನವನ್ನ ಆಚರಿಸ್ತಾ ಬಂದಿದೀವಿ. ಆಮೇಲೆ ಏನಂತಂದ್ರೆ ಮೇನ್ ಆಗಿ ಹೇಳ್ಬೇಕು ಅಂದ್ರೆ 40% ರೋಗ 15 ವರ್ಷದ ಮಕ್ಕಳಿಗೆ ಬರ್ತಾ ಇದೆ. ಹಂಗಾಗಿ ಸ್ಕೂಲ್ಗೆ ಹೋಗಿ ಟ್ರೈನಿಂಗ್ ಕೊಡ್ತಾ ಇರೋದು. ಮಕ್ಳುಗಳು ಬಹಳ ನೆಗ್ಲೆಕ್ಟ್ ಮಾಡ್ತಾರೆ. ಆಮೇಲೆ ಮಕ್ಳುಗಳು ನಾಯಿಗಳ ಹತ್ರ ಟ್ರೀಟ್ಮೆಂಟ್ ಮಾಡೋದು ಜಾಸ್ತಿ, ನಾಯಿ ಕಂಡ್ರೆ ಕಲ್ಲಲ್ಲಿ ಹೊಡಿಯೋದು ಅವೆಲ್ಲ ಇದೆ ಅಂತ. ನಾಯಿಗಳು ಮೇನ್ ಆಗಿ ಜಾಸ್ತಿ ಕಾಂಟ್ಯಾಕ್ಟ್ ಬರೋದು ಮಕ್ಳುಗಳು. ದೊಡ್ಡವರಾದ್ರೆ ಅರಿವಿರುತ್ತೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಚಿಕ್ಕ ಮಕ್ಳಿಗೆ ಆದ ಜ್ಞಾನ ಇರೋದಿಲ್ಲ ಸ್ವಲ್ಪ ಅಷ್ಟೊಂದು. ಸೊ ಏನೋ ಆಟ ಆಡೋ ಇದ್ರಲ್ಲಿ ಹೋಗ್ಬಿಟ್ಟು ನಾಯಿಗಳಿಗೆ ಡಿಸ್ಟರ್ಬ್ ಮಾಡೋದು ಮಾಡಿದಾಗ ಏನಾಗುತ್ತೆ, ಅವು ಕಚ್ಚೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಮಕ್ಳ ಬಗ್ಗೆ ಸ್ವಲ್ಪ ಕೇರ್ ತಗೋಬೇಕು ನೀವು. ನಾಯಿ ಕಚ್ಚಿದ್ರೆ ಬಂದು ಹೇಳೋದಕ್ಕೂ ಹೆದರ್ತಾರೆ ಕೆಲವೊಬ್ರು. ನೀವು ಸ್ವಲ್ಪ ಧೈರ್ಯ ಕೊಟ್ಟು ಅದೇನ್ ಮಾಡ್ಬೇಕು, ಮುಖ್ಯವಾಗಿ ವ್ಯಾಕ್ಸಿನ್ ಬಗ್ಗೆ ಗಮನ ಕೊಡಿ. ಮತ್ತೆ ಇದರಿಂದ ಕಾಯಿಲೆ ಬಂತು ಅಂದ್ರೆ ಯಾವುದೇ ಕಾರಣಕ್ಕೂ ತಡೆಯಕ್ ಸಾಧ್ಯನೇ ಇಲ್ಲ. ಮನುಷ್ಯ ಯಾವುದೇ ಕಾರಣಕ್ಕೂ ಬದುಕಲ್ಲ. ಕಾಯಿಲೆ ಒಂದ್ಸರಿ ಬಂತು ಅಂದ್ರೆ ಆ ಗುಣಲಕ್ಷಣ ಕಾಣಿಸ್ಕೊಂಡ್ಮೇಲೆ ಅವ್ನ್ ಬದುಕಕ್ ಸಾಧ್ಯ ಇಲ್ಲ, ಸಾವು ಖಚಿತ ಆಗುತ್ತೆ ಇದ್ರಲ್ಲಿ. ಸೊ ಪ್ರಾಣ ಕೂತಿರೋದ್ರಿಂದ ಇದು ಮುಖ್ಯವಾಗಿ ನಾವು ತಿಳಿಸ್ತಾ ಬರ್ತಾ ಇದೀವಿ ಎಲ್ಲರಿಗೂ ಕೂಡ.
ಸೊ ಮೇನಾಗಿ ಈ ವ್ಯಾಂಪೈರ್ಸ್ ಅಂತ ಕಾಣಿಸ್ಕೊಂತೀವಿ, ಈ ಬಾವಲಿಗಳು ಎಲ್ಲರೂ ಕೇಳಿದೀರಾ. ಸೊ ಅದರಲ್ಲಿ ಫಸ್ಟ್ ವೈರಸ್ ಐಡೆಂಟಿಫೈ ಆಗಿದ್ದು. ಮತ್ತೆ ಅದು ಏನಂತಂದ್ರೆ ಇದರಿಂದ ಹರಡೋ ಚಾನ್ಸಸ್ ಜಾಸ್ತಿ. ಬಾವಲಿಗಳಿದಾವಲ್ಲ, ಅದ್ರ ಜೊಲ್ಲಲ್ಲೂ ಕೂಡ ಈ ವೈರಸ್ ಪತ್ತೆ ಆಗಿದೆ. ನೆಕ್ಸ್ಟ್ ಹೇಳ್ಬೇಕು ಅಂತಂದ್ರೆ ರೋಗದ ಲಕ್ಷಣಗಳು. ಈಗ ನಾಯಿಗಳಲ್ಲಿ ಎರಡ್ ತರನೂ ಇರುತ್ತೆ. ಒಂದು ಡಮ್ ಫಾರ್ಮ್ ಅಂತ ಹೇಳ್ತೀವಿ, ಇನ್ನೊಂದು ಫ್ಯೂರಿಯಸ್ ಫಾರ್ಮ್ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲಾ ನಾಯಿಗಳಿಗೂ ಹುಚ್ಚು ನಾಯಿ ಅಂದ ತಕ್ಷಣ ನೀವೇ ಅಂತ ಅಟ್ಟಿಸ್ಕೊಂಡು ಹೋಗೋದು, ಜೊಲ್ ಜೋರಾಗಿ ಗುರ್ಗುಟ್ಕೊಂಡು ನೋಡೋದಾಗಿರ್ಲಿ, ಕಚ್ಚಕ್ ಬರೋದು, ಸಿಕ್ ಸಿಕ್ಕಿದ ವಾಹನ ಬೆರೆಸ್ಕೊಂಡು ಹೋಗೋದು, ಆ ತರ ಅನ್ಕೊಂಡಿರ್ತೀರಾ. ಬಟ್ ಕೆಲವೊಂದ್ ನಾಯಿಗಳಲ್ಲಿ ಸೌಮ್ಯ ಸ್ವರೂಪದ ರೇಬಿಸ್ ಅಂತ ಕರಿತೀವಿ. ಅಂದ್ರೆ ಡಲ್ ಇರ್ತವೆ, ಬಾಯಲ್ಲಿ ಅತಿ ಹೆಚ್ಚಾಗಿ ಜೊಲ್ ಬರ್ತಾ ಇರುತ್ತೆ, ಯಾರಿಗೂ ಕೂಡ ಏನು ಡಿಸ್ಟರ್ಬ್ ಮಾಡಿಲ್ಲ, ಅವು ಸೈಲೆಂಟ್ ಆಗಿರ್ತವೆ, ಬಟ್ ಅತಿ ಹೆಚ್ಚಾಗಿ ಜೊಲ್ ಬರ್ತಾ ಇರುತ್ತೆ, ಮತ್ತೆ ಯಾವ್ದು ಊಟಕ್ಕೆ ಆಸಕ್ತಿ ತೋರಿಸೋದಿಲ್ಲ. ಅಂತವುಗಳು ಕೂಡ ಅದ್ರಲ್ಲೂ ಜೊಲ್ಲಿನಲ್ಲೂ ಕೂಡ ರೇಬಿಸ್ ವೈರಾಣು ಪತ್ತೆ ಆಗಿದೆ. ಸೊ ಅದರಿಂದ ಏನ್ ಹೇಳ್ತೇನೆ ಅಂತಂದ್ರೆ, ಬರೀ ಈ ತರ ನಾಯಿಗಳು ಮಾತ್ರ ನಿಮಗೆ ರೇಬಿಸ್ ಇದೆ ಅನ್ಕೊಳೋದು, ಈ ತರದ್ರಲ್ಲಿ ರೇಬಿಸ್ ಇಲ್ಲ ಅನ್ನೋ ತಪ್ಪಾಗುತ್ತೆ. ನೀವು ಯಾವುದೇ ನಾಯಿಲಿ ನೋಟಿಸ್ ಮಾಡಿದಾಗ ಫಸ್ಟ್ ಅತಿ ಹೆಚ್ಚು ಜೊಲ್ ಬರ್ತಿದೆ ಅಂತಂದ್ರೆ ಒಂದ್ ಸಸ್ಪೆಕ್ಟ್ ಕಂಡಿಟ್ಟಿರ್ಬೇಕು, ರೇಬಿಸ್ ಇರೋ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ವ್ಯಾಕ್ಸಿನ್ ಮಾಡಿಸ್ಬಿಡ್ಬೇಕು ಅದಕ್ಕೆ. ಸೊ ನೆಕ್ಸ್ಟ್ ಇದು ನೋಡಬಹುದು ರೌದ್ರ ಸ್ವರೂಪದ ರೇಬಿಸ್ ಅಂತ ಹೇಳ್ಬಿಟ್ಟು. ಅಂದ್ರೆ ನಾಯಿಗಳು ಈಗ ಯಾರನ್ನಾದ್ರೂ ಈಗ ಗೊತ್ತೇ ಇರಲ್ಲ, ಸಿಕ್ ಸಿಕ್ಕಿದಕ್ಕೆಲ್ಲ ಕಚ್ತಾ ಇರುತ್ತೆ. ಈಗ ಒಂದ್ ಎರಡ್ ಮೂರ್ ಇನ್ಸಿಡೆಂಟ್ ಆಗಿದೆ ನಾರಾಯಣಪುರ ಮತ್ತೆ ಈ ಕಡೆ ಜಾವೂರ್ ಇಲ್ಲೆಲ್ಲ ಏನ್ ಮಾಡುತ್ತೆ, ನಾಯಿ ಹುಚ್ಚು ನಾಯಿ ಬಂದ್ಬಿಟ್ಟು ಸಿಕ್ ಸಿಕ್ತರಿಗೆ ಕರ್ಕೊಂಡು ಹೋಗಿದೆ. ಆತರ ಈ ತರ ಬಿಹೇವಿಯರ್ ಕಾಣ್ತು ಅಂದ ತಕ್ಷಣ ಮುನ್ನೆಚ್ಚರಿಕಾ ಕ್ರಮ ವಹಿಸಿ ಅದರಿಂದ ದೂರ ಇರ್ಬೇಕಷ್ಟೇ. ಮಕ್ಳುಗಳಿದ್ರೆ ಅವರಿಗೂ ತೋರಿಸ್ಕೊಡ್ಬೇಕು, ಹೇಳ್ಬೇಕಾಗ್ತದೆ ಈ ತರ ಇರ್ತದೆ ಅಂತೇಳಿ. ಇದೆಲ್ಲ ನೋಡ್ಬೋದು, ಸಾಮಾನ್ಯವಾಗಿ ಗಮನಿಸಿರ್ತೀರಾ ರೌದ್ರ ಸ್ವರೂಪದ ರೇಬಿಸ್ ಇದು. ನೆಕ್ಸ್ಟ್ ಬರೋದು ಮಂದ ಸ್ವರೂಪದ್ದು. ಇದ್ರಲ್ಲಿ ರೇಬಿಸ್ ಇರಲ್ಲ ಅಂತ ಅನ್ಸಿರುತ್ತೆ, ಬಟ್ ವೈರಸ್ ಪತ್ತೆ ಆಗಿದೆ ಅಂತ ನಾಯಿಗಳು ಕೂಡ ಏನಾಗುತ್ತೆ, ಬಾಯಲ್ಲಿ ಯಥೇಚ್ಛ ಜೊಲ್ ಬರೋದು, ಊಟದ ಬಗ್ಗೆ ಆಸಕ್ತಿ ತೋರ್ಸಲ್ಲ, ಡಲ್ ಇರುತ್ತೆ. ಆಮೇಲೆ ಏನಂದ್ರೆ ಸಾಕಿದೀರಾ ಅಂತಂದ್ರೆ ಕಂಪಲ್ಸರಿ ವ್ಯಾಕ್ಸಿನ್ ಮಾಡಿಸ್ಬೇಕು, ಕರ್ಕೊಂಡ್ ಬಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಂಗಿಲ್ಲ. ಉಚಿತವಾಗಿ ಎಲ್ಲಾ ಪಶು ಚಿಕಿತ್ಸಾ ಕೇಂದ್ರಗಳಲ್ಲಿ, ಪಶು ಆಸ್ಪತ್ರೆಗಳಲ್ಲಿ ಕಂಪಲ್ಸರಿ ವ್ಯಾಕ್ಸಿನ್ ಮಾಡ್ತಾ ಇದೀವಿ, ಉಚಿತವಾಗಿ ಮಾಡ್ತಾ ಇದೀವಿ. ಏನ್ ಹೇಳಿ, ಇದು ಯಾವ ತರ ಅಂತಂದ್ರೆ ನಾನು ಹೇಳೋದು, ಫಸ್ಟ್ ನಿಮಗೆ ಫಸ್ಟ್ 3 ತಿಂಗಳಿಗೆ ಸ್ಟಾರ್ಟ್ ಮಾಡ್ತೀವಿ ವ್ಯಾಕ್ಸಿನೇಷನ್. ಮರಿ ಸಾಕಿದೀರಾ ಅಂತಂದ್ರೆ 3 ತಿಂಗಳಿಗೆ ಫಸ್ಟ್ ವ್ಯಾಕ್ಸಿನ್ ಆಗುತ್ತೆ. ಅದಾದ ನಂತರ 21 ದಿನಕ್ಕೆ ಬೂಸ್ಟರ್ ಅಂತ ಕೊಡ್ತೀವಿ. ಅದಾದ ನಂತರದಲ್ಲಿ ವರ್ಷ ವರ್ಷ ಹಾಕ್ಸ್ಕೊಂಡು ಹೋಗ್ಬೇಕು ಕಂಪಲ್ಸರಿ ಆಗಿ, ಇಯರ್ಲಿ ಒನ್ ಟೈಮ್. ಅಂದ್ರೆ ಫಸ್ಟ್ ಎರಡು ಡೋಸ್ ಆದ ನಂತರದಲ್ಲಿ ಬೂಸ್ಟರ್ ಆದ್ಮೇಲೆ ವರ್ಷ ವರ್ಷ ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇದೆಲ್ಲ ರೇಬಿಸ್ ಬಂದಿರಂತ ಇದ್ರನ್ನ ಫಿಕ್ಸ್ ಹಾಕಿದೀವಿ. ಇಲ್ಲಿ ಕಾಣಿಸ್ತಾ ಇದೆಯಾ ಬಾಯಲ್ಲಿ ಜ್ವರ ಬರ್ತಾ ಇರೋದು ಈ ತರ ಎಲ್ಲ ಇದ್ದ ಅಂದಾಗ. ಸೊ ಬೆಕ್ಕುಗಳು ಕೂಡ ರೇಬಿಸ್ ಪತ್ತೆ ಆಗುತ್ತೆ, ಬೆಕ್ಕುಗಳಿಗೂ ಕೂಡ ರೇಬಿಸ್ ಬರುತ್ತೆ. ಮನೇಲಿ ಬೆಕ್ಕಿದ್ರೆ ಬೆಕ್ಕಿಗೂ ಕೂಡ ವ್ಯಾಕ್ಸಿನ್ ಮಾಡಿಸ್ಬೇಕಾಗುತ್ತೆ, ಬರೀ ನಾಯಿಗಳು ಅಂತೇಳಿ ನೆಗ್ಲೆಕ್ಟ್ ಮಾಡ್ಬೇಡಿ. ಸೊ ನೆಕ್ಸ್ಟ್ ಇನ್ ಕೇಸ್ ಕಡ್ದಿರುತ್ತೆ, ಇಲ್ಲ ಬೈಟ್ ಮಾಡಿರುತ್ತೆ, ನೆಗ್ಲೆಕ್ಟ್ ಮಾಡಿರ್ತಾರೆ, ಇಲ್ಲ ಸ್ಕ್ರಾಚ್ ಮಾಡಿರುತ್ತೆ, ಬ್ಲಡ್ ಬಂದಿಲ್ಲ ಬಿಡು ನಂಗೆ ಏನೂ ಆಗಲ್ಲ, ಸರಿಯಾಗಿ ಅದನ್ನ ತೊಳ್ಕೊಂಡಿರಲ್ಲ, ಕ್ಲೀನ್ ಮಾಡ್ಕೊಂಡಿರಲ್ಲ, ಆಸ್ಪತ್ರೆಗೆ ಹೋಗ್ಬಿಟ್ಟು ವೈದ್ಯರಿಗೆ ತೋರಿಸಿರೋದಿಲ್ಲ. ಅಂತ ಟೈಮಲ್ಲಿ ಅವ್ರಿಗೆ ಏನೇನ್ ಆಗುತ್ತೆ ಅಂತಂದ್ರೆ, ಹುಚ್ಚು ನಾಯಿ ಕಚ್ಚಿದ್ರೆ 1ರಿಂದ 3 ತಿಂಗಳು ಆಗ್ಬೋದು. ಅದ್ ಯಾವ ತರ ಹೇಳ್ತೀವಿ ಅಂತಂದ್ರೆ, ತಲೆಗೆ ನಿಯರ್ ಸೈಟ್ ಕಡಿದ್ರೆ, ಈಗ ನಮ್ಮ ಬ್ರೈನಿಗೆ ಹೋಗಿ ಅಟ್ಯಾಕ್ ಆಗೋದು ಆ ವೈರಸ್ ಬಂದ್ಬಿಟ್ಟು. ಸೊ ಬ್ರೈನ್ಗೆ ಹತ್ರ ಇರೋ ಪಾರ್ಟ್ ಅಂತಂದ್ರೆ ಕತ್ತಾಗಿರ್ಬೋದು, ತಲೆ ಆಗಿರ್ಬೋದು, ಇದೆಲ್ಲ ಆಗಿರ್ಬೋದು, ಕೈಗಳಾಗಿರ್ಬೋದು. ಇಲ್ಲಿ ಕಡಿದ್ರೆ ತುಂಬಾ ಬೇಗ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಟೈಮ್ ಟು ಟೈಮ್ ವೇರಿ ಆಗುತ್ತೆ. ಕಾಲಿಗೆ ಕಚ್ಚಿದ್ರೆ ಒಂದ್ ಸ್ವಲ್ಪ ಡಿಲೇ ಆಗ್ಬೋದು ಅಲ್ಲಿಂದ ವೈರಸ್ ತಲೆಗೆ ರೀಚ್ ಆಗ್ಲಿಕ್ಕೆ. 1ರಿಂದ 3 ತಿಂಗಳ ಬರೋದಂತೂ ಚಾನ್ಸಸ್ ಜಾಸ್ತಿ ಇರುತ್ತೆ ಕಚ್ಚಿದ್ರೆ. ನೆಕ್ಸ್ಟ್ ಅವನಿಗೆ ಏನೇನಾಗುತ್ತೆ ಅಂದ್ರೆ ಜ್ವರ ಬರುತ್ತೆ, ಒಂಥರ ನೀರ್ ಕುಡಿಯಕ್ ಆಗೋದಿಲ್ಲ ಯಾವ್ದೇ ಕಾರಣಕ್ಕೂ. ಇದೊಂದು ಮೈನ್ ಕ್ಯಾರೆಕ್ಟರ್ ಇದರಲ್ಲಿ. ರೇಬಿಸ್ ಮನುಷ್ಯರಿಗೆ ಬಂದ್ರೆ ಅವನು ನೀರ್ ಕುಡಿಯೋದಕ್ಕೆ ಭಯ ಪಡ್ತಾನೆ, ನೀರ್ ಕಂಡ್ರೆ ಭಯ ಪಡೋದು, ಸೌಂಡ್ ಅಂದ್ರೆ ಭಯ ಪಡೋದು, ಇದೆಲ್ಲ ಇರುತ್ತೆ. ಕೊನೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಅವನಿಗೆ ಏನಾಗ್ತಾ ಇದೆ ಗೊತ್ತಾಗಲ್ಲ, ಅಂದ್ರೆ ಯೋಚನೆ ಶಕ್ತಿ ಕಳ್ಕೊಂತ ಬರ್ತಾನೆ.
ಇದೆಲ್ಲ ನೋಡಿರ್ಬೋದು. ರೇಬಿಸ್ ಬಂದ್ರೆ ಅವ್ರಿಗೂ ಕೂಡ ಆಲ್ಮೋಸ್ಟ್ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಈ ತರ. ನೆಕ್ಸ್ಟ್ ಪಶುಗಳಲ್ಲಿ ರೇಬಿಸ್ ಮುಖ್ಯವಾಗಿ ಇದನ್ನ ಗಮನಿಸ್ರಿ. ನಾಯಿಗಳು ಬರೀ ಮನುಷ್ಯರಿಗಷ್ಟೇ ಕಡಿತ ಅನ್ಕೋಬೇಡಿ, ಗೊತ್ತಿರೋದಿಲ್ಲ, ನೀವು ಮೇಲೆ ಈಸಕ್ಕೆಲ್ಲ ಬಿಟ್ಟಿರ್ತೀರಾ, ಇಲ್ಲ ಹೊರಗಿರ್ತವೆ, ನಾಯಿಗಳು ಬಂದು ಕಡ್ದೋಗ್ಬಿಟ್ಟಿರುತ್ತೆ. ಗಮನಿಸಿದ್ರೆ ಓಕೆ, ವ್ಯಾಕ್ಸಿನ್ ಮಾಡಿಸಿ, ಕರೆದ್ಬಿಟ್ಟು ಡಾಕ್ಟರ್ ಕರೆಸ್ಬಿಟ್ಟು ಅದಕ್ಕೆ ಒಂದು ವ್ಯಾಕ್ಸಿನ್ ಅಂತ ಇರುತ್ತೆ, ಮಾಡಿಸ್ಕೋಬೇಕಾಗುತ್ತೆ. ಪಶುಗಳಿಗೂ ಕೂಡ ರೇಬಿಸ್ ವ್ಯಾಕ್ಸಿನ್ ಮಾಡಿಸ್ಬೇಕಾಗುತ್ತೆ. ಯಾವ್ದು ಪಕ್ಷದಲ್ಲಿ ಕಡ್ದಿದ ಅಂತ ಪಕ್ಷದಲ್ಲಿ ಮಾಡಿಸ್ಕೋಬೇಕಾಗುತ್ತೆ. ಸೊ ಅವುಗಳಲ್ಲೂ ಕೂಡ ಏನ್ ಸೈನ್ಸ್ ಅಂತಂದ್ರೆ ಬಾಯಲ್ಲಿ ಜೊಲ್ ಬರೋದು ಮುಖ್ಯವಾಗಿ. ಆಮೇಲೆ ಏನಂದ್ರೆ ಈ ಆಬ್ಜೆಕ್ಟ್ಸ್, ಈ ನೆಕ್ಸ್ಟ್ ಇಮೇಜ್ ನೋಡ್ಬೋದು, ತುಂಬಾ ಯಥೇಚ್ಛವಾಗಿ ಅರಳ್ತಾ ಇರುತ್ತೆ, ಅರಚ್ತಾ ಇರ್ತವೆ ಪಶುಗಳಾದ್ರೆ. ನಾಯಿಗಳ ಗೂಳಿಡೋದು ಅಂತಾರಲ್ಲ, ಆತರ ಮಾಡ್ತಾ ಇರ್ತವೆ ಯಥೇಚ್ಛವಾಗಿ. ಮತ್ತೆ ಸಿಕ್ ಸಿಕ್ಕಿದ್ದು ಗುದ್ಕೊಳೋದು, ಇದು ರೇಬಿಸ್ ಬಂದಿರೋ ಕೇಸಸ್ ಇವು. ಅಲ್ಲಿ ನೋಡಿ ಅರಚ್ತಾ ಇರೋದು ಫಸ್ಟ್ನೇ ಪಿಕಲ್ ತೋರಿಸಿದೀನಿ. ಎರಡನೇದ್ರಲ್ಲಿ ಏನು ಅಂತಂದ್ರೆ ಮರಗಳಿಗೆ ಹೋಗಿ ಸಿಕ್ ಸಿಕ್ಕಿದ್ದು ಗುದ್ಕೊಳೋದು, ಈ ತರ ಎಲ್ಲ ಮಾಡ್ತಾ ಇರ್ತವೆ. ಇವೆಲ್ಲ ರೇಬಿಸ್ ಬಂದಿರೋ ಸೈನ್ಸ್. ಅದು ಬಂತ ಪಕ್ಷದಲ್ಲಿ ನೀವೇನ್ ಮಾಡ್ತಾರೆ, ಈ ಪಿಕ್ ನೋಡ್ತಾರೆ, ಇದೇನಕ್ಕೋ ಆಗಿದೆ, ಬಾಯಲ್ಲಿ ಜೊಲ್ ಬರ್ತಾ ಇದೆ, ಏನೋ ಸಿಗಾಕೊಂಡಿದೆ ಅಂತ ಏನ್ ಮಾಡ್ತಾರೆ ರೈತರು ಸಾಮಾನ್ಯವಾಗಿ ಹೋಗ್ಬಿಟ್ಟು ಬಾಯಲ್ಲಿ ಕೈ ಹಾಕ್ತಾರೆ ಡೈರೆಕ್ಟ್ ಆಗಿ, ನೋಗಿದೆ ಅಂತ ಹೇಳ್ಬಿಟ್ಟು. ಕೈಯಲ್ಲಿ ಏನಾದ್ರು ಗಾಯ ಇತ್ತು ಅಂತ ಪಕ್ಷದಲ್ಲಿ ಏನಾಗುತ್ತೆ, ಆ ಜೊಲ್ ಬಂದ್ ಸೋಂಕು ಅಂತಂದ್ರೆ ಅವನಿಗೂ ಸಹ ಕಾಯಿಲೆ ಬಂದ್ಬಿಡುತ್ತೆ, ಕಾಯಿಲೆ ಬರೋ ಚಾನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಈ ತರ ನೋಟಿಸ್ ಮಾಡಿದ್ರೆ ಅಂದ ತಕ್ಷಣ ಕೂಡಲೇ ಪಶು ವೈದ್ಯರಿಗೆ ಕರೆ ಮಾಡ್ಬಿಟ್ಟು ಹಿಂಗೆಲ್ಲ ಮಾಡ್ತಾ ಇದೆ ಅಂತ ಹೇಳಿ ನೋಟಿಸ್ ಮಾಡಿದ್ರೆ ಗೊತ್ತಾಗುತ್ತೆ ನಮ್ಗೆ ರೇಬಿಸ್ ಬಂದಿದೆ ಅಂತ ಹೇಳಿ. ಅದ್ರ ಹತ್ರ ಕೂಡ ಯಾರು ಕೂಡ ಹೋಗ್ಕೂಡ್ದು ಆ ತರ ಆದ ಪಕ್ಷದಲ್ಲಿ. ಸೊ ನೆಕ್ಸ್ಟ್ ಇದು ಎಮ್ಮೆ ಬಂದಿರೋ ರೇಬಿಸ್ ಪಿಕ್ಚರ್ ಹಾಕ್ಸಿದೀವಿ ಇಲ್ಲಿ. ಸೊ ಎಮ್ಮೆಲ್ ಬಂದಾಗ ಯಾವ ತರ ಆಗಿದೆ ನಿಮ್ಗೆ ಹೇಳ್ತಾ ಇದೀನಿ. ಸಿಕ್ಸಿಗೆ ಗುತ್ಕೊಳೋದು, ಬಾಯಲ್ಲೆಲ್ಲ ಜೊಲ್ ಬರೋದು, ಇದು ಕಾಮನ್ ಸೈನ್ಸ್, ಇದು ಕಾಮನ್ ಗುಣಲಕ್ಷಣಗಳು ಇವೆಲ್ಲ. ಸೊ ನೆಕ್ಸ್ಟ್ ಸಾಮಾನ್ಯವಾಗಿ ನಿಮ್ಗೆ ಏನ್ ಗೊತ್ತಾ, ಈಗ ನಾಯಿಗೆ ರೇಬಿಸ್ ಇದೆಯೋ ಗೊತ್ತಿಲ್ಲ, ಎಲ್ಲ ಹೋಗ್ತಿರ್ತೀರ ನಡ್ಕೊಂಡು, ಯಾವ್ದೋ ನಾಯಿ ಬರುತ್ತೆ ಹತ್ರಕ್ಕೆ, ತಪ್ಪಿಸ್ಕೊಳೋದು ಹೆಂಗೆ, ಅದರಿಂದ ನಾಯಿಯಿಂದ ಕಚ್ಚಿಸ್ಕೊಳೋದು ಹೆಂಗೆ ಅಂತಂದ್ರೆ ನೀವೇನು ಅಂದ್ರೆ ಅದ್ರ ಕಡೆ ಗಮನ ಕೊಡಬಾರ್ದು ಫಸ್ಟ್ ಆಫ್ ಆಲ್. ಅದ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದ್ ಮಾಡಬಾರ್ದು ಯಾವ್ದೇ ಕಾರಣಕ್ಕೂ. ಮತ್ತೆ ಅದೇನಾದ್ರೂ ತಾಯಿ ಮರಿಗಳಿದ್ರೆ ಹಾಲು ಕುಣಿಸ್ತಾ ಇದ್ರೆ ಅದಕ್ಕೇನಾದ್ರೂ ಹತ್ರಕ್ಕೆ ಹೋಗಿ ಅದು ಫೀಡ್ ಮಾಡೋದಾಗಿರ್ಲಿ, ಮರಿಗಳನ್ನ ಎತ್ಕೊಂಡ್ ಬರೋದಾಗ್ಲಿ, ಕಲ್ಲು ಹಾಕೋದಾಗ್ಲಿ ಯಾವ್ದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಯಾವ ನಾಯಿಲಿ ರೇಬಿಸ್ ಇದೆ ಅಂತ ಬೀದಿ ನಾಯಿಗಳು ಕಂಡಿಡಕ್ ಆಗಲ್ಲ ಸುಮ್ನೆ ನೋಡಿದ ತಕ್ಷಣ. ಈಗ ತೋರಿಸಿದೀನಿ ನಿಮಗೆ, ಮಂದ ಸ್ವರೂಪದಿರ್ಬೋದು, ಇಲ್ಲ ರೌದ್ರ ಸ್ವರೂಪದಿರ್ಬೋದು, ಯಾವ್ದಾರು ಇರ್ಬೋದು, ಒಟ್ನಲ್ಲಿ ಅದರಿಂದ ದೂರ ಇರೋದೇ ಉತ್ತಮ ಅಂತ ನಾನು ಹೇಳ್ಕೊಡ್ತೀನಿ. ಮತ್ತೆ ಮಕ್ಕಳುಗಳಿಗೆ ಹೇಳಿ, ಮೇನ್ ಆಗಿ ಏನಂದ್ರೆ ಶಾಲಾ ಮಕ್ಕಳುಗಳಿಗೆ ರೇಬಿಸ್ ಅಂದ್ರೆ ನಾಯಿಗಳ ಸಂಪರ್ಕ ಜಾಸ್ತಿ ಹೋಗ್ತಾ ಇರೋದ್ರಿಂದ ಅವರಿಗೆ ಮುಖ್ಯವಾಗಿ ನೀವು ಗೈಡ್ ಮಾಡ್ಬೇಕಾಗಿರೋದು ಏನಂದ್ರೆ, ನಾಯಿಗಳು ಸುಮ್ನೆ ರೋಡಲ್ಲಿ ಮಲಗಿದ್ದಾಗ ಅದ್ರ ಹತ್ರಕ್ಕೆ ಹೋಗಿ ತಿಂಡಿ ಕೊಡೋದಾಗ್ಲಿ, ಕಲ್ಲಲ್ಲಿ ಹೊಡಿಯೋದಾಗ್ಲಿ ಏನು ಕೂಡ ಮಾಡ್ಕೊಡ್ದು. ಆಮೇಲೆ ಏನಂದ್ರೆ ತಾಯಿ ಮರಿಗಳ ಜೊತೆ ಇದ್ದಾಗ ಮರಿಗಳು ಎತ್ಕೊಳಕ್ ಹೋಗ್ಬಿಡ್ತಾರೆ ಇಷ್ಟಪಟ್ಟವ್ರು ಕೆಲವರು, ಅದನ್ನ ಕೂಡ ಮಾಡಕ್ ಹೋಗ್ಬಾರ್ದು ಯಾವ್ದೇ ಕಾರಣ. ನೆಕ್ಸ್ಟ್ ಏನಂದ್ರೆ ಈ ಕೆಲವರು ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ಟಿರ್ತಾರೆ, ಮಾಯಿನ ಹತ್ತಿಸ್ಕೊಂಡು ಓಡಾಡ್ಸೋದು, ಮೈ ಮೇಲೆ ಎತ್ಕೊಳೋದು ಅವೆಲ್ಲ ಮಾಡ್ತಾ ಇರ್ತಾರೆ. ಮಾಡಿಸಿ ಯಾವಾಗ ಅದು ನಾಯಿ ವ್ಯಾಕ್ಸಿನ್ ಆಗಿರ್ಬೇಕು ಅಷ್ಟೇ, ಆಯ್ತಾ? ನಾಯಿಗೆ ವ್ಯಾಕ್ಸಿನ್ ಆಗಿದ್ರೆ 100% ಬರಲ್ಲ, ಸೇಫ್ ಇರುತ್ತೆ. ವ್ಯಾಕ್ಸಿನೇ ಮಾಡ್ಸಿಲ್ಲ ಅಂತ ಪಕ್ಷದಲ್ಲಿ ಅದಕ್ಕಿತ್ತು ಅಂತಂದ್ರೆ ಈ ತರ ಎಲ್ಲ ನೆಕ್ಕೊಳೋದು ಮಾಡಿದಾಗ ಚಿಕ್ಕ ಉಂಡಿದ್ರು ಸಾಕು, ಸಣ್ಣ ಗೆರೆ ಗಾಯ ಇದ್ರು ಸಾಕು, ಜೊಲ್ ಅಲ್ಲಿಗೆ ಬಂದು ಸೋಂಕು ಅಂದ್ರೆ ಖಚಿತ 100ಕ್ಕೆ 100% ಬಂದೇ ಬರುತ್ತೆ. ಸೊ ಕೇರ್ಫುಲ್ ಆಗಿರಿ. ಆಮೇಲೆ ಏನು ಅಂತಂದ್ರೆ ಈಗ ಕಡ್ಬಿಟ್ಟಿದೆ ಆಲ್ರೆಡಿ, ನೆಕ್ಸ್ಟ್ ಅದನ್ನ ಯಾವ ರೀತಿ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸ್ಬೇಕು ಅಂತ ಪಕ್ಷದಲ್ಲಿ ಎಲ್ಲಿ ಕಡ್ದಿದೆ ಆ ಗಾಯನ ಕನಿಷ್ಠ ಪಕ್ಷ 15ರಿಂದ 20 ನಿಮಿಷ ಟ್ಯಾಪ್ ವಾಟರ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಜೋರಾಗಿ ಬರುತ್ತಲ್ಲ ನಲ್ಲಿ ನೀರು, ಅಲ್ಲಿ ಹಿಡಿದು ತೊಳಿಬೇಕು. ಸುಮ್ನೆ ನೀರ್ ಹಾಕ್ಬಿಟ್ಟು ಗಾಯ ಉಜ್ಜದೆ ಆಗಲ್ಲ, ಒಂದ್ 2 ನಿಮಿಷ ತೊಳೆದ್ರೆ ಆಗಲ್ಲ. ಕನಿಷ್ಠ ಪಕ್ಷ 15ರಿಂದ 20 ನಿಮಿಷ ಆದ್ರೂ ಆ ಗಾಯನ ತೊಳಿಬೇಕಾಗುತ್ತೆ. ತೊಳೆದ ನಂತರದಲ್ಲಿ ಕೆಲವೊಬ್ರು ಮನೆಗಳಲ್ಲಿ ಏನ್ ಮಾಡ್ತಾರೆ, ಅರ್ಶಿನ ಪುಡಿ ಹಾಕೊಳೋದು, ಗಾಯಕ್ಕೆ ಬಟ್ಟೆ ಸುತ್ಕೊಳೋದು ಅವೆಲ್ಲ ಮಾಡ್ತಾರೆ. ಇದು ನಾರ್ಮಲ್ ಗಾಯ ಅಲ್ಲ, ನಾಯಿ ಕಡ್ದಿರೋದು ಇದು. ತೊಳೆದ್ರಿ ಅದನ್ನ ಓಪನ್ ಆಗೇ ಇರ್ಬೇಕು, ಅದ್ರ ಮೇಲೆ ಏನೋ ಕೂಡ ಹಚ್ಕೊಡುದು, ಬಟ್ಟೆ ಕೂಡ ಕಟ್ಕೊಡುದು. ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅದಕ್ಕೆ ವ್ಯಾಕ್ಸಿನೇಷನ್ ಅನ್ನ ಮಾಡ್ಕೊಡ್ತಾರೆ. ಅಂದ್ರೆ ನಿಮಗೆ ಇವತ್ತು ಕಡ್ದಿದೆ ಅಂತಂದ್ರೆ ಅವತ್ತು ಫಸ್ಟ್ನೇ ದಿನ, ನೆಕ್ಸ್ಟ್ ಮೂರನೇ ದಿನ ಅದು ಡಿಗ್ರಿ ಮೇಲೆ ಹೋಗುತ್ತೆ, ಯಾವ ತರ ಬೈಟ್ ಆಗಿದೆ ಅನ್ನೋದ್ರ ಮೇಲೆ. 3, 7, 14, 21 ಈ ಡೇಟ್ಗಳ ಪ್ರಕಾರನೇ ಮಾಡಿಸ್ಕೋಬೇಕು. ಇಲ್ಲ ನಂಗೆ 4 ದಿನ ಮಾಡ್ಸಿದೀನಿ, ಒಂದಿನ ಮರ್ತೋಯ್ತು ಅಂದ್ರೂ ಕೂಡ ನೆಗ್ಲೆಕ್ಟ್ ಮಾಡ್ಬೇಡಿ. 100ಕ್ಕೆ 100% ಕಾಯಿಲೆ ಬರೋ ಚಾನ್ಸ್ ಇರುತ್ತೆ. ಬಂದ್ರೆ ಬದುಕುಳಿಯೋದಿಲ್ಲ, ಪ್ರಾಣ ಕುತ್ ಬರುತ್ತೆ. ಸೊ ಹಂಗಾಗಿ ಆ ಡೇಟ್ ಹೇಳಿದ್ನೇನೆ, ಏನ್ ಡೇಟ್ ಹೇಳಿದೆ ನೋಡಿ, 037/14/21 ಅಂತ ಹೇಳಿದ್ನಲ್ಲ, ಆ ಡೇಟ್ ಪ್ರಕಾರನೇ ಮಾಡಿಸ್ಕೋಬೇಕಾಗುತ್ತೆ ವ್ಯಾಕ್ಸಿನೇಷನ್. ಎಲ್ಲಿಗೆ ಹೇಳಿ? ನಾಯಿ ಕಡ್ದು ಬಿಟ್ಟಿದೆ, ಒಂದ್ ನಿಮಿಷ, ನಾಯಿ ಕಡ್ದಿದೆ. PHCಗಳು ಮೇಡಮ್, ನಾಯಿ ಕಡ್ದು ಬಿಟ್ಟಿದೆ, ಮನೇಲಿ ಏನ್ ಮಾಡ್ಬೇಕು ಅಂತ ಹೇಳ್ಕೊಟ್ಟೆ. ಫಸ್ಟ್ ಮಾಡ್ಬೇಕಾಗಿರೋ ಕ್ರಮ ಏನು? ಫಸ್ಟ್ ಮಾಡ್ಬೇಕಾಗಿರೋ ಕ್ರಮ, ನಲ್ಲಿ ನೀರಲ್ಲಿ ಜೋರಾಗಿ ಬರ್ತಿರೋ ವಾಟರ್ ಅಲ್ಲಿ 15ರಿಂದ 20 ನಿಮಿಷ ತೊಳಿತೀರಾ. ಮನೇಲಿ ಏನಾದ್ರು ಟಿಂಚರ್ ಇದ್ರೆ ಓಕೆ, ಅದ್ರ ಮೇಲ್ಗಡೆ ಹಾಕೊಳೋದು, ಸ್ಪೀಕ್ ಹಾಕೊಳೋದು, ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ. ನೈಟ್ ಕಡ್ದಿದ್ರು ಕೂಡ ನೈಟ್ಗಳು PHಗಳು ಓಪನ್ ಇರುತ್ತೆ, ಒಬ್ರು ನರ್ಸ್ ಅಥವಾ ಸ್ಟಾಫ್ ಯಾರಾದ್ರೂ ಇದ್ದೇ ಇರ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಮನುಷ್ಯರು ಕಡ್ದಿದೆ ಅಂತಂದ್ರೆ ಒಂದ್ ನಿಮಿಷ ಕೇಳಿ, ಹಳ್ಳಿ ಮನೆಗಳಲ್ಲಿ ಬೈಕ್ ಅಂತ ಇರುತ್ತಾ? ಒಂದ್ ನಿಮಿಷ, ಹಳ್ಳಿ ಮನೇಲಿ ಬೈಕ್ ಅಂತ ಇರುತ್ತಾ? ಯಾರ್ದೋ ಒಬ್ರು ಎಲ್ಲಿ ತಗೋಬೋದಾ? ಬೈಕ್ ಎಲ್ಲ ಒಬ್ರಿಗೆ ಕಡ್ದಿರೋನ್ನ ಕರ್ಕೊಂಡು ಹೋಗ್ಬೋದಾ? ಸಾಮಾನ್ಯವಾಗಿ ಇಲ್ಲೇ ಆಗಿತ್ತು, 15-20 ಜನಕ್ಕೆ ನಾಣಾಪುರದಲ್ಲಿ ಕಡ್ದಿತ್ತು, ಅಷ್ಟ್ರು ಬಂದ್ರು ಇಮಿಡಿಯೇಟ್ ಆಗಿ ವ್ಯಾಕ್ಸಿನ್ ಮಾಡಿಸ್ಕೊಂಡಿದ್ದಾರೆ. ಅಲ್ಲ, ಎಲ್ಲೇ ಇರ್ಲಿ, ಅಲ್ಲಿಂದ ಒಂದ್ ಬೈಕ್ ಅಂತ ಇರುತ್ತೆ, ಮನೆಗೊಬ್ರು ಬೈಕ್ ಇರುತ್ತೆ, ಬೈಕ್ ಇಲ್ದಿದ್ರೆ ಮನೆ ಇಲ್ಲ ಇವತ್ತು, ಕಾರ್ ಇಲ್ದಿದ್ರೆ ಇದಿಲ್ಲ, ಊರಲ್ಲಿ ಊರಿಲ್ಲ, ಬಂದೇ ಬರ್ತಾರೆ, ವ್ಯಾಕ್ಸಿನ್ ಮಾಡಿಸ್ಕೋಬೇಕಾಗತ್ತೆ. ನೆಗ್ಲೆಕ್ಟ್ ಮಾಡಿದ್ರೆ ಏನಕ್ಕೆ ಅಂತ ಹೇಳ್ತಾ ಇದೀನಿ ಅಂದ್ರೆ ಪ್ರಾಣ ಕುತ್ ಬರುತ್ತೆ, ಇದು ಯಾವ್ದು ಸಾವು ಖಚಿತ ಇದು ಬಂತು ಅಂದ್ರೆ ಅದು ತಪ್ಸಕ್ ಆಗೋದೇ ಇಲ್ಲ. ಆಮೇಲೆ ಏನ್ ಮಾಡ್ತೀನಿ, ಇದಕ್ಕೆ ನೀವ್ ಏನೇನ್ ಮಾಡಬಾರ್ದು ಅಂತ ಹೇಳ್ತೀನಿ ಯಾವ್ದೇ ಕಾರಣಕ್ಕೂ. ಇದು ಮೇನ್ ಆಗಿ ಏನ್ ಸರ್ ಇಮ್ಯುನೋಗ್ಲೋಬುಲಿನ್ಸ್. ಹಾ ಸರ್, ಈಗ ನೋಡಿ ಬೈಕ್ ಕಾಣಿಸ್ತಾ ಇದೆಯಾ ಅಲ್ಲಿ, ಎಲ್ಲೊಂದ್ ಕಡ್ದಿದೆ, ಈಗ ರಕ್ತ ಬಂದಿರುತ್ತೆ, ಮೇನ್ ಆಗಿ ರಕ್ತ ಬಂದಿದೆ, ಕಡ್ದಿರೋ ಭಾಗ ಕಿತ್ತಾಕಿದೆ ಅಂತ ಪಕ್ಷದಲ್ಲಿ ಏನಾಗುತ್ತೆ, ಬರೀ ವ್ಯಾಕ್ಸಿನ್ ಅಷ್ಟೇ ತಗೊಳೋದಲ್ಲ, ನಿಮ್ಮ ಹಾಸ್ಪಿಟಲ್ಗಳಿಗೆ ಹೋದಾದ್ರೆ ಅದು ಗಾಯದ ಸುತ್ತ ಇಮ್ಯುನೋಗ್ಲೋಬುಲಿನ್ಸ್ ಅಂತ ಆಂಟಿಬಾಡೀಸ್ ಅಂತ ಕೊಡ್ತಾರೆ, IG ಅಂತ ಹೇಳಿ. ಇಮ್ಯುನೋಗ್ಲೋಬುಲಿನ್ಸ್ ನ ಕೊಟ್ರೆ ಮಾತ್ರ ಆ ಕಾಯಿಲೆ ಬರೋದಿಲ್ಲ. ವ್ಯಾಕ್ಸಿನ್ ತಗೊಂಡ್ರೆ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಇಮ್ಯುನೋಗ್ಲೋಬುಲಿನ್ಸ್ ಕೊಟ್ರೆ ಕಾಯಿಲೆನ 100% ಪ್ರಿವೆಂಟ್ ಮಾಡ್ಬೋದು ನಾವು, ಭಯ ಪಡ್ದಂಗೆ ಅಷ್ಟೊತ್ತು ಹೇಳ್ಬೋದು. ಸೊ ಇಲ್ಲಿ ಕಾಣಿಸ್ತಾ ಇದೆ ಏನೇನ್ ಮಾಡಬಾರ್ದು ಅಂದ್ರೆ, ಗಾಯಕ್ಕೆ ನೀವು ಇಮಿಡಿಯೇಟ್ ಆಗಿ ಅದು ಆಂಟಿಪ್ಲಾಸ್ಟ್ ಹಾಕೋದಾಗ್ಲಿ, ಹೊಲಿಗೆ ಹಾಕೋಣದಾಗ್ಲಿ, ಬಟ್ಟೆ ಸುತ್ಕೊಳೋದಾಗ್ಲಿ, ಇವೇನು ಕೂಡ ಮಾಡ್ಕೊಡ್ದು. ನಾಯಿ ಕಚ್ಚಿರೋ ಜಾಗ ಗಾಯದ ಮಾತ್ರ ಹೇಳ್ತಾ ಇದೀನಿ ನಾನು. ಓಪನ್ ಆಗಿರ್ಬೇಕು, ವ್ಯಾಕ್ಸಿನ್ ತಗೋಬೇಕು, ಗಾಯದ ಸುತ್ತ ಇಮ್ಯುನೋಗ್ಲೋಬುಲಿನ್ಸ್ ಆಂಟಿಬಾಡೀಸ್ ಹಾಕ್ಸ್ಕೋಬೇಕು. ಅದ್ರ ಜೊತೆ TT vaccine ಕೂಡ ಮಾಡ್ತಾರೆ ಅವರು ಕಂಬೈನ್ಡ್ಲಿ, ಯಾವ್ದೇ ಬಂದ್ರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಯಾವಾಗ್ಲೂ ವ್ಯಾಕ್ಸಿನ್ ಅವೈಲೇಬಲ್ ಇರುತ್ತೆ, ಅದನ್ನ ಮಾಡಿಸ್ಕೋಬೇಕು. ಇವ್ರು ಬಂದ್ಬಿಟ್ಟು ರೇಬಿಸ್ಗೆ ಫಸ್ಟ್ ವ್ಯಾಕ್ಸಿನ್ ಕಂಡುಹಿಡಿದಿದ್ದು ಲೂಯಿಸ್ ಪ್ಯಾಸ್ಟರ್ ಅಂತ ಹೇಳ್ಬಿಟ್ಟು. ಇವ್ರನ್ನ ಡೆತ್ ಆನಿವರ್ಸರಿ ಅಂದ್ರೆ ಇವರು ಮರಣ ತೋರಾಗಿ ಇವ್ರ ಮರಣ ಹೊಂದಿದ ದಿನವನ್ನ ನಾವು ವರ್ಲ್ಡ್ ರೇಬಿಸ್ ಡೇ ಅಂತೇಳಿ ಪ್ರತಿ ವರ್ಷ ಸೆಪ್ಟೆಂಬರ್ 28 ಆಚರಿಸ್ತಾ ಬಂದಿದೀವಿ.
ಸೊ ಇದು ತಡೆಯೋದು ಹೇಗೆ ಅಂತ ನಾನು ಅವಾಗ್ಲೇ ಹೇಳ್ದೆ, 3 ತಿಂಗಳು ವಯಸ್ಸಿಗೆ ಫಸ್ಟ್ ಡೋಸ್ ಕೊಡ್ತೀವಿ. ಅವಾಗ್ಲೇ ಹೇಳ್ದೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾಯಿಗೆ 3 ತಿಂಗಳು ಆಯ್ತು ಅಂದ ತಕ್ಷಣ ಫಸ್ಟ್ ಕರ್ಕೊಂಬಂದು ಎಲ್ಲಾ ಪಶುವೈದ್ಯ ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ ವ್ಯಾಕ್ಸಿನ್. ವರ್ಷ ಪೂರ್ತಿ ವ್ಯಾಕ್ಸಿನ್ ಲಭ್ಯ ಇರುತ್ತೆ ನಮ್ಮಲ್ಲಿ. ನೀವು ಯಾವ್ದೇ ನಾಯಿ ಆಗಿರ್ಲಿ, ಸರ್ ನಮ್ 3 ತಿಂಗಳೆಲ್ಲ ದೊಡ್ಡದಿದೆ ಅಂದ್ರೆ ಇವಾಗಲೇ ಕರ್ಕೊಂಬನ್ನಿ, ವ್ಯಾಕ್ಸಿನ್ ಮಾಡಿಸ್ಬೇಕು. ಒಟ್ನಲ್ಲಿ ಫಸ್ಟ್ ವ್ಯಾಕ್ಸಿನ್ ಆಗಿ 21 ದಿನಗಳ ನಂತರ ಅದಕ್ಕೆ ಬೂಸ್ಟರ್ ಹಾಕ್ಸ್ಕೊಂಡಾದ್ಮೇಲೆ ನೀವು ವರ್ಷ ವರ್ಷ ವ್ಯಾಕ್ಸಿನ್ ಮಾಡಿಸ್ಕೊಂಡು ಹೋದ್ರೆ ಆಯ್ತು ಅಷ್ಟೇ, ಅಲ್ಲಿಗೆ ಸೇಫ್ ಇರುತ್ತೆ ಅದು. ಸೊ ಇನ್ ಪಕ್ಷ ನಾಯಿ ವ್ಯಾಕ್ಸಿನ್ ಮಾಡ್ಸಿದೀರಾ, ಕೆಲವೊಬ್ರು ಡೌಟ್ ಇರುತ್ತೆ, ನಮ್ ನಾಯಿ ವ್ಯಾಕ್ಸಿನ್ ಆಗಿದೆ, ಬೇರೆ ನಾಯಿ ಬಂದ್ ಯಾವ್ದೋ ಕಡ್ದ್ಬಿಡ್ತು, ವ್ಯಾಕ್ಸಿನ್ ಮಾಡಿಸ್ಬೇಕೋ ಬೇಡ ಅಂತೀರಾ, ಅದಕ್ಕೆ ಮತ್ತೆ ಮಾಡಿಸ್ಲೇಬೇಕು. ಅದಕ್ಕೆ ನಾವೇನ್ ಹೇಳ್ತೀವಿ, ಪೋಸ್ಟ್ ಬೈಟ್ ವ್ಯಾಕ್ಸಿನೇಷನ್ ಅಂತ ಕರಿತೀವಿ, ಅದನ್ನ ನಾವು ಮಾಡ್ಕೊಡ್ತೀವಿ. ನೀವು ನಾಯಿ ಕಚ್ಚಿದೆ, ಇವನ್ ವ್ಯಾಕ್ಸಿನ್ ಆಗಿದೆ ಏನಾಗಲ್ಲ ಬಿಡಿ ಅಂತ ಹೇಳಿ ಅನ್ಕೊಳಕ್ ಹೋಗ್ಬಿಡಿ. ಇವನ್ ವ್ಯಾಕ್ಸಿನ್ ಆಗಿದ್ದು ಆ ನಾಯಿಗೆ ಬೇರೆ ಯಾವ್ದೋ ನಾಯಿ ಕಚ್ಚಿತ್ತು ಅಂದ್ರೂ ಕೂಡ ಕರ್ಕೊಂಬಂದ್ ವ್ಯಾಕ್ಸಿನ್ ಮಾಡಿಸ್ಲೇಬೇಕು. ಸೊ ಮುನ್ನೆಚ್ಚರಿಕಾ ಕ್ರಮಗಳು ಅಂದ್ರೆ ಅವೇ ನೆಕ್ಕಕ್ ಯಾವುದೇ ಪಾರ್ಟ್ಸ್ಗಳನ್ನಾಗ್ಲಿ ಬೇರೆ ಫುಟ್ ಅಲ್ಲಿ ನೆಕ್ಕಕ್ ಬಿಡ್ಬೇಡಿ. ಅಂದ್ರೆ ಲೈಕ್ ಗಾಯ ಆಗಿತ್ತು ಅಂದ್ರೆ ಇನ್ ಪಕ್ಷ ನೀವೇ ಆಗ್ಲಿ ಬೈ ಮಿಸ್ ಆಗ ಒಂದ್ ಸವರಕ್ ಹೋಗೋದು, ಬಾಯಲ್ಲಿ ಬೆಳ್ಳಿ ಇಡೋದು, ಊಟ ತಿನ್ಸಕ್ ಹೋಗೋದು, ಇವೆಲ್ಲ ಮಾಡ್ಕೊಡುದು. ಸೊ ಪಾಲಕರು ಏನೇನಂತಂದ್ರೆ ಮಕ್ಳುಗಳನ್ನ ಅದೇ ಅವಾಗ ಅವಾಗ ಅದ್ರಲ್ಲಿ ಆಟ ಆಡಕ್ ಜೊತೆಗ್ ಬಿಡಿ, ತೊಂದ್ರೆ ಇಲ್ಲ. ಆಟ ಆಡಕ್ ಕಂಪ್ಲೀಟ್ ಆಗಿ ಅವಳನ್ನ ನೆಗ್ಲೆಕ್ಟ್ ಮಾಡಿ ಅವಳನ್ನ ಪ್ರಾಣಿಗಳಿಂದ ದೂರ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ವ್ಯಾಕ್ಸಿನ್ ಮಾಡಿಸಿ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೇಕಾಗುತ್ತೆ. ಸೊ ಅಷ್ಟೇ. ಇಷ್ಟು ಬಿಟ್ಟು ಬೇರೆ ಏನಾದ್ರು ಡೌಟ್ ಇದ್ರೆ ಕೇಳಿ, ನಾನು ಹೇಳ್ತೀನಿ. ಇದೊಂದು ನೆಗ್ಲೆಕ್ಟ್ ಅಂತ ಅನ್ಕೊಂತೀರಾ ಆಗಿದೆ ಸಾಕಂತೇಳಿ, ಬಟ್ ಕಾಯಿಲೆ ಬಂದು ಸುಮಾರು ಜನ ಸತ್ ಕೂಡ ಹೋಗಿದ್ದಾರೆ. ನೆಗ್ಲೆಕ್ಟ್ ಮಾಡಿರೋದ್ರಿಂದ ಹೇಳ್ತಾ ಇದೀನಿ, ಪ್ರಾಣಕ್ಕಿಂತ ದೊಡ್ಡದಿಲ್ಲ, ಹಂಗಾಗಿ ಅಷ್ಟೇ. ಪಶು ಆಸ್ಪತ್ರೆಗಳಲ್ಲಿ ನಾಯಿಗಳಿಗೆ ಮತ್ತೆ ಪ್ರಾಣಿಗಳಿಗೆ ವ್ಯಾಕ್ಸಿನ್ ವರ್ಷ ಪೂರ್ತಿ ಲಭ್ಯ ಇರುತ್ತೆ. ಇನ್ ಕೇಸ್ ನಮ್ಮಲ್ಲಿ ಅಂತಲ್ಲ, ರಾಜ್ಯದಲ್ಲಿರೋ ಎಲ್ಲಾ ವ್ಯಾಕ್ಸಿನ್ ವರ್ಷ ಪೂರ್ತಿ ವ್ಯಾಕ್ಸಿನ್ ಲಭ್ಯ ಇರುತ್ತೆ. ರೇಬಿಸ್ ವ್ಯಾಕ್ಸಿನೇಷನ್ ಮನುಷ್ಯರಿಗೆ ಕಡ್ದಿದೆ ಅಂತ ಪಕ್ಷದಲ್ಲಿ ಮನುಷ್ಯರ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ. ಮಾಡಿಸ್ಲೇಬೇಕು ವ್ಯಾಕ್ಸಿನೇಷನ್. ನೀವು ಒಂದ್ಸರಿನೂ ರೇಬಿಸ್ ವ್ಯಾಕ್ಸಿನ್ ಮಾಡ್ಸಿಲ್ಲ ಅಂದ್ರೆ ಫಸ್ಟ್ ಒಂದ್ ಕರ್ಕೊಂಬಂದ್ ನಾಳೆ ಮಾಡ್ಸಿದ್ರೆ 21 ದಿನ ಬಿಟ್ಟು ಬೂಸ್ಟರ್ ಹಾಕ್ಸಿ, ಅದಾದ ನಂತರದಲ್ಲಿ ವರ್ಷ ವರ್ಷ ಮಾಡಿಸ್ಬೇಕು.
ಆಮೇಲೆ ಒಂದ್ಸಲ ಇದು ಬಂದ್ರೆ ಯಾವುದೇ ರೀತಿ ಚಿಕಿತ್ಸೆ ಇಲ್ಲ, ಆಯ್ತಾ? ಅದಕ್ಕೋಸ್ಕರ ನಾವು ಈಗ ಆಲ್ರೆಡಿ ಹೇಳಿದ್ರು ಡಾಕ್ಟರ್, ಎಲ್ಲ ಕಾಲೇಜುಗಳನ್ನ ಹೋಗ್ಬಿಟ್ಟು ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದೀವಿ. ಒಂದು 20-25 ಅರಿವು ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಆಮೇಲೆ ಎಲ್ಲಾ ನಮ್ಮ ಪಶು ಆಸ್ಪತ್ರೆಗಳಲ್ಲಿ ವ್ಯಾಕ್ಸಿನ್ ಲಭ್ಯತೆ ಇದೆ. ನೀವು ಯಾರು ಸಾಕು ನಾಯಿಗಳಿದಾವೋ ಅವನ್ನೆಲ್ಲ ತಗೊಂಡ್ಬಿಟ್ಟು ಅಲ್ಲಿ ಚಿಕ್ಕ ಮರಿಯಿಂದ ಹಿಡಿದು ದೊಡ್ಡ ನಾಯಿಗಳು ಸಹ ವ್ಯಾಕ್ಸಿನ್ ಮಾಡ್ತೀವಿ, ಇದು ಮಾಡ್ತೀವಿ ಎಲ್ಲಾ ಹಾಸ್ಪಿಟಲ್.